ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಸ್ನೇಹಿತರೆ, ಇವತ್ತು ನನ್ನ ಹೆಲ್ತ್ ಅಪ್ಡೇಟ್ ಕೊಡೋಣ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಪರವಾಗಿಲ್ಲ, ನಿಮ್ಮೆಲ್ಲರ ಪ್ರೀತಿಯ ಹಾರೈಕೆ, ಅಪ್ಪ ಅಮ್ಮನ ಆಶೀರ್ವಾದ, ಹಾಗೆಯೇ ನಾನು ಡೈಲಿ ಯೋಗ ಮಾಡ್ಕೊಳ್ತಾ ಇರೋದು, ನಂತರ ಡಾಕ್ಟರ್ ಕೊಟ್ಟಿರೋ ಮೆಡಿಸಿನ್ ಎಲ್ಲದರ ಮುಖಾಂತರ ತುಂಬ ಬೇಗ ಹುಷಾರಾದೆ. ಡಾಕ್ಟರ್ ಹೇಳಿದ ಪ್ರಕಾರ ಒಂದು ತಿಂಗಳ ಬೇಕು ಅಂತ ಹೇಳಿದರು. ಪರವಾಗಿಲ್ಲ, 4-5 ದಿವಸಕ್ಕೆ ನಾನು ಹುಷಾರಾಗಿ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. 4 ದಿವಸ ನನಗೆ ಅಡುಗೆ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ, ತಿಂಡಿ ಊಟ ಎಲ್ಲ ಆಚೆಯಿಂದನೇ ತರ್ತಾ ಇದ್ದಿದ್ದಾಗಿತ್ತು. 4-5 ದಿವಸ ಆಗ್ತಿದ್ದಂಗೆನೆ ಆರಾಮಾಗಿ ಪಾತ್ರೆ ತೊಳ್ಕೊಳ್ಳೋದು ಎಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ. ಮನೆ ಅಂದಮೇಲೆ ಕೆಲಸ ಇದ್ದೇ ಇರುತ್ತೆ ಅಲ್ವಾ, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗೋರು ಅದು ಇದು ಇದ್ದಾಗ ನಮ್ಮ ಕೆಲಸ ಅಂತೂ ಲೇಡೀಸಿಗೆ ಮನೇಲಿದ್ದಾಗ ಕೆಲಸ ಇಲ್ಲದೆ ಇರೋದೇ ಇಲ್ಲ. ಇವಾಗ ಕೂಡ ಡಾಕ್ಟರ್ ಹತ್ರನೇ ಹೊರಟಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮ್ಮೆಲ್ಲರ ಪ್ರೀತಿಯ ಹಾರೈಕೆಯಿಂದ ನಾನು ತುಂಬ ಬೇಗ ಹುಷಾರಾಗಿದ್ದೀನಿ. ಮತ್ತೊಂದಂದ್ರೆ ನಮಗೆ ಹೆಲ್ತ್ ಏನಾದರೂ ಪ್ರಾಬ್ಲಮ್ ಆಯಿತು ಅಂದಾಗ will power ತುಂಬಾನೇ ಇಂಪಾರ್ಟೆಂಟು. ನಮ್ಮ will power ಚೆನ್ನಾಗಿದೆ ಅಂತಂದ್ರೆ ನಾವು ಬೇಗ ರಿಕವರ್ ಆಗಿಬಿಡ್ತೀವಿ. ನಾವು ಆದಷ್ಟು ರೆಸ್ಟ್ ಬೇಕು ಅಂತೇಳಿ ಮಲಗೋದು ಜಾಸ್ತಿ ಮಾಡಿದ್ರೆ ನಮ್ಮನ್ನ ಜಾಸ್ತಿ ಮಲಗಿಸೇ ಬಿಡತ್ತೆ. ಅದು ನನ್ನ ಅನುಭವ, ನಾನು ಹೇಳ್ತಾ ಇರೋದು. ಜಾಸ್ತಿ ಮಲಗಿದಷ್ಟು ಜಾಸ್ತಿ ಮಲಗಿಸ್ಬಿಡತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಮಲಗೋದು ಕಡಿಮೆ, ಆದಷ್ಟು ಆಕ್ಟಿವ್ ಆಗಿರ್ಬೇಕು ಅನ್ನೋದು ಒಂದು ನನ್ನ ಭಾವನೆ. ಎಲ್ಲರ ವಿಷಯದಲ್ಲಿ ಗೊತ್ತಿಲ್ಲ ನಾನು, ಕೆಲವರಿಗೆ ರೆಸ್ಟ್ ಬೇಕಾಗತ್ತೆ. ಆದಷ್ಟು ನಾವು ಆಕ್ಟಿವ್ ಇದ್ದೀವಿ, ಮೈಂಡ್ ನಮ್ದು ಬೇರೆ ಬೇರೆ ಕಡೆ, ಅಂದ್ರೆ ಒಂದೇ ಕಡೆ ಗಮನ ಇಟ್ಕೊಂಡ್ಬಿಟ್ರೆ, ರೆಸ್ಟಲ್ಲಿ ಇದ್ಬಿಟ್ರೆ ನಮ್ಗೆ ಏನಾಗುತ್ತೆ ಅಂದ್ರೆ, ಅಯ್ಯೋ ನಂಗೆ ಆರಾಮಿಲ್ಲ, ನನ್ಗೆ ಆರಾಮಿಲ್ಲ ಅನ್ನೋದು ತುಂಬಾ ತಲೆಯಲ್ಲಿ ಬರ್ತಾ ಇರುತ್ತೆ. ಅದೇ ನಾವು ನಮ್ಮನ್ನ ಬೇರೆ ಬೇರೆ ಕೆಲಸದಲ್ಲಿ ತೊಡಗಿಸ್ಕೊಂಡಾಗ ನಮ್ಮ ತಲೆಯಲ್ಲಿ ಆ ಥರ ವಿಚಾರಗಳು ಬರೋದಿಲ್ಲ. ಏನ್ ಮಾಡೋದು ಇನ್ನೇನ್ ಮಾಡೋದು ಅನ್ನೋದೇ ತಲೆಯಲ್ಲಿ ಯೋಚನೆಗಳು ಬರ್ತಾ ಇರುತ್ತೆ. ಹಾಗೇನೆ ನಾವು ಎಂಗೇಜ್ ಆಗಿರ್ತೀವಿ ಎಷ್ಟೊತ್ತಿಗೂ ಕೂಡ. ಅದರಿಂದಾಗಿ ನಮ್ಗೆ ನೋವು ಇದೆಯೋ ಇಲ್ವೋ ಅದು ಕೂಡ ಗೊತ್ತಾಗೋದಿಲ್ಲ. ನಾನು 5ನೇ ದಿವಸಕ್ಕೆ ಪಾತ್ರೆ ಎಲ್ಲ ತೊಳೆದೆ. ಅವಾಗ ನನಗೆ ಫಸ್ಟ್ ತೊಳೆಯುವಾಗ ಅಯ್ಯೋ ಆಗತ್ತಾ ಇಲ್ವೋ ಅಂದ್ಕೊಂಡಿದ್ದೆ, ಆರಾಮ್ಸೆ ತೊಳೆದೆ. ಆದ್ರೆ ಇವಾಗ ಕೈಯಲ್ಲಿ ವೇಟ್ ಎಲ್ಲ ಜಾಸ್ತಿ ಎತ್ತಕ್ಕಾಗಲ್ಲ, ಮತ್ತೆ ಇಲ್ಲೆಲ್ಲ ಮುಟ್ಟಿದ್ರೆ ಸ್ವಲ್ಪ ಪೇನ್ ಇದೆ ನನಗೆ. ಕೈಯನ್ನು ಪೂರ್ಣ ಕಡಿಮೆ ಆಗಿಲ್ಲ, ಆದ್ರೆ ಬೆನ್ನೋವು ಕಡಿಮೆ ಆಗಿದೆ ನನಗೆ. ಬೆನ್ನೋವು ಸಂಪೂರ್ಣವಾಗಿ ಕಡಿಮೆ ಆಗಿದೆ. ಹಾಗೆ ಕಾಲು ಕೂಡ ಉಳುಕ್ಬಿಟ್ಟಿತ್ತು ಅದೇ ಟೈಮಲ್ಲಿ. ಕಾಲು ಕೂಡ, ಯಾಕೆಂದ್ರೆ ನಾನು ಬಿದ್ನಲ್ಲ, ಬಿದ್ದ ತಕ್ಷಣ ಕೈ ಉರ್ದೆ, ಕೈಯು ಕೂಡ ಬೆರಳು ಇದಾಯ್ತು, ಕಾಲು ಕೂಡ ಉಳುಕಿತ್ತು. ಕಾಲು ಉಳುಕಿದ್ದು ಕೂಡ ಸರಿ ಹೋಗಿದೆ, ಆ ನೋವು ಕೂಡ ಇಲ್ಲ ಇವಾಗ, ಬೆನ್ನೋವು ಇಲ್ಲ. ಇದೊಂದು ಸ್ವಲ್ಪ ನೋವು ಇದೆ, ಕಡಿಮೆ ಆಗ್ಬೋದು. ಆದ್ರೆ ಇವಾಗ ಇದರಲ್ಲಿ ಕೈಯಲ್ಲಿ ಏನಾದ್ರೂ ಎತ್ತೋದು ಇದೆಲ್ಲ ಮಾಡ್ಬೋದು, ಏನು ಕಷ್ಟ ಆಗಲ್ಲ. ಆದ್ರೆ ಸ್ವಲ್ಪ ಹೀಗೆಲ್ಲ ತಿರುಗಿಸುವಾಗ ನಾನು ಎಕ್ಸಸೈಸ್ ಮಾಡ್ಕೊಳ್ತಾನೆ ಇರ್ತೀನಿ, ಅವತ್ತಿಂದನೇ ಮಾಡ್ಕೊಳ್ತಾ ಇದ್ದೆ ನಾನು. ಯಾಕೆಂದ್ರೆ ಇದನ್ನ ಹಾಗೆ ಒಂದ್ ಕಡೆ ಇಟ್ಬಿಟ್ರೆ, ದೇವ್ರು ಮಾಡ್ಬಿಟ್ರೆ ಆಮೇಲೆ ಅದು ಹಾಗೇ ಉಳಿದ್ಬಿಡತ್ತೆ, ನೋವು ಕಡಿಮೆ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಎಲ್ಲ ಎಕ್ಸಸೈಸ್ ಎಲ್ಲ ಮಾಡ್ಕೊಳ್ತಾನೆ ಇದ್ದೆ. ಇವಾಗ ನೋಡಿ ಒಂದು ಹಂತಕ್ಕೆ ಬಂದಿದೆ, ಸರಿಯಾಗಿದೆ. ಇವಾಗ ತುಂಬ ಖುಷಿ ಆಗ್ತಾ ಇದೆ. ಬೇಗ ರಿಕವರ್ ಆದೆ ನಾನು, ಒಂದು 3ರಿಂದ 4 ದಿವಸದಲ್ಲೇ ರಿಕವರ್ ಆದೆ. ಮೇನ್ ಅಂದರೆ will power ತುಂಬ ಇಂಪಾರ್ಟೆಂಟು. ನಮ್ಮ ಮನಸ್ಸಲ್ಲಿ ನಾವು ನನಗೇನೂ ಆಗಿಲ್ಲ, ನಾ ಮಾಡ್ಬೋದು, ನನ್ನ ಹತ್ರ ಆಗತ್ತೆ ಅನ್ನೋದನ್ನ ತಂದ್ಕೊಂಡ್ರೆ ಆದಷ್ಟು ಬೇಗ ಎಲ್ಲ ಕೆಲಸ ಮಾಡೋಕ್ಕಾಗತ್ತೆ. ನಮ್ಮ ಮನಸ್ಸಲ್ಲಿ ನಾವು ಹೆದರಿಕೆ ಅನ್ನೋದನ್ನ ಇಟ್ಕೊಂಡ್ರೆ ಎಷ್ಟು ದಿವಸ ಆದರೂ ಕೂಡ ನಮ್ಗೆ ಇನ್ನೂ ಕಡಿಮೆ ಆಗಿಲ್ಲ ಅನ್ನೋ ಥರ ಭಾವನೆ ಬರ್ತಾ ಇರುತ್ತೆ. ಡಾಕ್ಟ್ರು ಒಂದು ವಾರ ಆಗಿದ್ದೇನೆ, ಮತ್ತೊಮ್ಮೆ ಬನ್ನಿ ಅಂತ ಹೇಳಿದ್ರು. ಒಂದ್ಸರಿ ಬನ್ನಿ ಟೆಸ್ಟ್ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಡಾಕ್ಟರ್ ಹತ್ರ ಹೋಗೋದಿಕ್ಕೆ ಇವಾಗ ರೆಡಿ ಆಗಿದ್ದೀನಿ. ಹಸ್ಬೆಂಡ್ಗೂ ಕೂಡ ಕಾಲಿಗೆ ಪೆಟ್ಟಾಗಿದೆ, ಒಂದೇ ಸರಿ ಅವ್ರಿಗೂ ಕೂಡ ಕಾಲು ಬೆರಳಿಗೆ
ಟಿಪಾಯಿ ಬಿದ್ದುಬಿಟ್ಟು ಪೆಟ್ಟಾಗಿದೆ ಅವ್ರಿಗೂ. ತುಂಬ ಕಾಲು ಬೆರಳು ಊದ್ಕೊಂಡ್ಬಿಟ್ಟಿದೆ, ತುಂಬ ನೋವು ಅಂತ ಹೇಳ್ತಾ ಇದ್ದರು. ಇಬ್ಬರಿಗೂ ಒಂದೇ ಸರಿ ನೋವು ಶನಿ ಬಂದುಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಇಬ್ರಿಗೂ ಕೂಡ ಡಾಕ್ಟ್ರು ಒಂದು ತಿಂಗಳ ರೆಸ್ಟ್ ಬೇಕು ಅಂತ ಹೇಳಿದ್ರು. ಆದರೆ ಏನು ಮಾಡೋಕ್ಕಾಗತ್ತೆ, ರೆಸ್ಟ್ ಮಾಡೋಕ್ಕಂತೂ ಆಗಲ್ಲ, ನಮ್ಮ ಡ್ಯೂಟಿ ನಾವು ಮಾಡಲೇಬೇಕು.
ಏನಾದರೂ ನೋವು ಬಂತು ಅಂದಾಗ ನಾವು ತುಂಬ ಹೆದರು ಬಿಡ್ತೀವಿ. ಹೆದರದಷ್ಟು ಇನ್ನೂ ಜಾಸ್ತಿ ನೋವಿದೆ ಅನ್ನೋ ಥರ ಅನಿಸುತ್ತೆ. ಇಲ್ಲ, ನನಗೇನೂ ಆಗಿಲ್ಲ, ನಾನು ಹುಷಾರಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ ಅನ್ನೋದು ನಮ್ಮ ಮನಸ್ಸಲ್ಲಿ ಬಂದುಬಿಟ್ರೆ ನಾವು ಬೇಗ ಹುಷಾರಾಗ್ತೀವಿ ಅಂತ ಅನಿಸುತ್ತೆ. ನನಗೆ ಕೋವಿಡಲ್ಲೂ ಕೂಡ ನೀವು ನೋಡಿರ್ತೀರಾ ನನ್ನನ್ನು, ಸ್ವಲ್ಪ ದಿನದಲ್ಲೇ ನಾನು ಬಂದು ಅಡುಗೆ ಮನೆಯಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಇನ್ನೊಂದಂದರೆ ನಾವು ಎಕ್ಸಸೈಸ್ ಮಾಡ್ತಾ ಇರ್ತೀವಲ್ಲ, ಮಾಡ್ತಾ ಮಾಡ್ತಾ ನಮಗೆ ಆ ನೋವೆಲ್ಲ ಬೇಗ ಕಡಿಮೆ ಆಗಿಬಿಡತ್ತೆ. ಪ್ರತಿದಿನ ನಾವು ಎಕ್ಸಸೈಸ್ ಮಾಡ್ಕೊಳ್ಳೋದ್ರಿಂದ ಬೇಗ ಕಡಿಮೆ ಆಗುತ್ತೆ. ನಾನು ನೋವಿದ್ದಾಗ ಯೋಗ ಮಾಡ್ತಿದ್ನ? ಇಲ್ಲ, ನೋವಿದ್ದಾಗ ಮಾಡೋಕ್ಕಾಗಲ್ಲ. ಒಂದು ತುಂಬ ನೋವಿದ್ದಾಗೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಆವಾಗ ನಾನು ಯೋಗ ಕ್ಲಾಸಿಗೆ ಕೂಡ ಹೋಗ್ತಿರ್ಲಿಲ್ಲ ಪ್ರತಿದಿನ. ಅವರಷ್ಟಕ್ಕೆ ಅವ್ರು ಮಾಡ್ಕೊಳ್ತಾ ಇದ್ರು. ಸುಮ್ಮನೆ ಡೋರ್ ಓಪನ್ ಮಾಡಿ ಇಟ್ಟಿರ್ತಿದ್ದೆ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಳ್ತಾ ಇದ್ರು. ಇವಾಗ ನಾನು ಯೋಗ ಕ್ಲಾಸಿಗೆ ಕೂಡ ಹೋಗಿ ಅಲ್ಲಿ ಕೂಡ ಎಕ್ಸಸೈಸ್ ಮಾಡ್ತೀನಿ, ಹೇಳ್ಕೊಡ್ತೀನಿ. ಆವಾಗ ಒಂದು ಸ್ವಲ್ಪ ದಿವಸ ನಾನು ಕೂಡ ರೆಸ್ಟ್ ಮಾಡಿದೆ, ಒಂದು ವಾರ ನಾನು ಕೂಡ ರೆಸ್ಟ್ ಮಾಡಿದೆ. ಬೇಡ, ಯಾವುದು ಎಕ್ಸಸೈಸ್ ಎಲ್ಲ ಮಾಡೋದು ಬೇಡ ಅಂತೇಳಿ ಕೈ ಬೆರಳದೆಲ್ಲ ಅವಾಗ ಅವಾಗ ಮಾಡ್ಕೊಳ್ತಾ ಇದ್ದೆ. ಮತ್ತು ಅರ್ಧ ಹಲಾಸನ ಇದೆಲ್ಲ ಮಾಡ್ಕೊಂಡೆ, ಯಾಕೆಂದರೆ ಬ್ಯಾಕ್ ಪೇನ್ ಕಡಿಮೆ ಆಗಬೇಕಲ್ಲ. ತುಂಬಾ ನೋವಿತ್ತು, ಮಾತ್ರ ತೊಡ್ಕೊಳಕ್ಕಾಗ್ತಿರ್ಲಿಲ್ಲ, ಅಷ್ಟು ನೋವಿತ್ತು. ಅದಕ್ಕೋಸ್ಕರ ಅರ್ಧ ಹಲಾಸನ, ಕೆಲವೊಂದು ಎಕ್ಸಸೈಸ್ನ ಮಾಡಿಕೊಂಡೆ, ಭುಜಂಗಾಸನ ಇವೆಲ್ಲ ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಆರಾಮ್ ಅನಿಸುತ್ತೆ. ಹಾಗೆಯೇ ಮರ್ಕಟಾಸನ ಇವೆಲ್ಲ ಕೆಲವೊಂದಿಷ್ಟನ್ನು ಮಾಡ್ಕೊಳ್ತಾ ಇದ್ದೆ ನಾನು. ಆ ನೋವಲ್ಲಿನೂ ಕೂಡ ಒಂಥರ ಆರಾಮ್ ಅನಿಸ್ತಿತ್ತು. ಅದಕ್ಕೋಸ್ಕರ ಸುಮಾರಿಷ್ಟು ಎಕ್ಸಸೈಸ್ನ ಮಾಡ್ಕೊಳ್ತಿದ್ದೆ. ಬ್ಯಾಕ್ ಪೇನಿಗೆ ಏನೆಲ್ಲ ಬೇಕು ಅದನ್ನ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಕೈಗೆ ಏನೆಲ್ಲ ಬೇಕು ಕೈಯಿಂದ ಕೆಲವೊಂದಿಷ್ಟು ಮಾಡ್ಕೊಳ್ತಾ ಇದ್ದೆ. ಯಾಕೆಂದರೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಿ ನಡಿಬೇಕಲ್ವ, ಮತ್ತು ಅದು ತುಂಬಾ ಊದ್ಕೊಂಡ್ಬಿಟ್ರೆ ಏನೂ ಮಾಡೋಕ್ಕಾಗಲ್ಲ, ನೋವು ಕೂಡ ಜಾಸ್ತಿ ಇರುತ್ತೆ. ಈ ರೀತಿ ಎಲ್ಲ ಎಕ್ಸಸೈಸ್ ಎಲ್ಲ ಮಾಡ್ಕೊಳ್ಳೋದ್ರಿಂದ ಬೇಗನೆ ಸರಿ ಹೋಯಿತು. ಒನ್ಸ್ ಅಗೇನ್ thanks ಎಲ್ಲರಿಗೂ ಕೂಡ.
ಹಾಗೆ ನನಗೆ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ರಿ, ಈಗ ಹೇಗಿದ್ದೀರಾ, ಹುಷಾರಾಗಿದ್ದೀರಾ ಅಂತೇಳಿ. ತುಂಬ ಪ್ರೀತಿಯಿಂದ ನೀವು ಕೇರ್ ಮಾಡಿದ್ದಕ್ಕೆ ನನಗೂ ಕೂಡ ತುಂಬಾನೇ ಖುಷಿ ಆಯಿತು. ನೀವು ಕೂಡ ನಮ್ಮವರು ಅನ್ನೋ ಖುಷಿಗೋಸ್ಕರ ನಾವು ಖುಷಿಯನ್ನ ಹೇಗೆ ನಿಮ್ಮ ಜೊತೆಗೆ ಹಂಚ್ಕೊಳ್ತೀವೋ ನೋವನ್ನು ಕೂಡ ನಿಮ್ಮ ಜೊತೆಗೆ ಹಂಚ್ಕೊಂಡಿರೋದು. ಯಾಕಂತಂದ್ರೆ ನೀವು ನಮ್ಮವರು ಅಂತೇಳಿ ನಾವು ಹೇಳಿದ್ಮೇಲೆ ನಿಮ್ಮ ಹತ್ರ ಎಲ್ಲ ಕೂಡ ಹೇಳ್ಕೋಬೇಕಲ್ವ. ಕೆಲವೊಂದನ್ನ ಎಲ್ಲಾನು ಹೇಳ್ಕೊಳಕ್ಕಾಗಲ್ಲ, ಪಬ್ಲಿಕ್ಕಲ್ಲಿ ನಾವು ಎಲ್ಲ ವಿಷಯಗಳನ್ನು ಹೇಳಕ್ಕಾಗಲ್ಲ, ಕೆಲವೊಂದಿಷ್ಟನ್ನ ಮಾತ್ರ ನಾವು ಹೇಳ್ಬೋದು. ಯಾವುದೆಲ್ಲ ಹೇಳ್ಬೋದು ಅಂತ ಅನ್ಸತ್ತ ನಮ್ಮ ಮನಸ್ಸಿಗೆ ಅಂಥ ವಿಷಯಗಳನ್ನ ಹೇಳ್ಬೋದು. ಆದರೆ ಅವತ್ತು ನಾನು ವಿಡಿಯೋ ಹಾಕಿದ ದಿವಸ ಎಷ್ಟೊಂದು ಜನ ನನಗೆ ಕಾಲ್ ಮಾಡಿದ್ರು, ರಿಲೇಟಿವ್ಸ್ ಎಲ್ಲ ತುಂಬ ಜನ ಕಾಲ್ ಮಾಡಿದ್ರು. ನಿಜವಾಗ್ಲೂ ಇಷ್ಟೊಂದು ಜನ ನೋಡ್ತಾರೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಸುಮಾರಿಷ್ಟು ಮೆಸೇಜಸ್ ಬಂತು, ಸುಮಾರಿಷ್ಟು ಕಾಲು, ಕೆಲವರು ಇನ್ಸ್ಟಾಗ್ರಾಮಲ್ಲೆಲ್ಲ ನನಗೆ ಮೆಸೇಜ್ ಮಾಡಿದ್ರು. ನಿಜವಾಗ್ಲೂ ಎಲ್ಲರಿಗೂ ಕೂಡ ತುಂಬ thanks. ತುಂಬಾ ಖುಷಿ ಆಗುತ್ತೆ ಇಷ್ಟೊಂದು ಜನರ ಪ್ರೀತಿಯನ್ನು ಪಡೆದಿದ್ದೀನಿ ಅಂತೇಳಿ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಜೀವನದಲ್ಲಿ ಇನ್ನೇನಲ್ವಾ ತಗೊಂಡು ಹೋಗೋದು, ನಾವೇನೂ ಇಲ್ಲ, ಹಣ ತಗೊಂಡು ಹೋಗಲ್ಲ, ಏನನ್ನೂ ಕೂಡ ನಾವು ಹೋಗುವಾಗ ತಗೊಂಡು ಹೋಗಲ್ಲ. ಪ್ರೀತಿ ವಿಶ್ವಾಸ ಅದೇ ಮುಖ್ಯ ಅಲ್ವಾ. ನಂಬಿಕೆ ಪ್ರೀತಿ ವಿಶ್ವಾಸಕ್ಕಿಂತ ಹೆಚ್ಚು ಇನ್ನೇನಿದೆ ಹೇಳಿ.
ನೋಡಿ, ನಾನು ಮೂಲಂಗಿ ಮತ್ತು ಬೆಂಡೆ ಹಾಗೆಯೇ ಬ್ಯಾಡಿಗೆ ಮೆಣಸು ಇದೆಲ್ಲ ಹಾಕಿದ್ನಲ್ವ, ಇವೆಲ್ಲವೂ ಕೂಡ ಸಸಿ ಬಂದಿದೆ. ಯಾವುದೂ ಕೂಡ ಮೋಸ ಇಲ್ಲ, ಹಾಕಿದ ಬೀಜಕ್ಕೆಲ್ಲ ಚೆನ್ನಾಗಿ ಸಸಿ ಬಂದಿದೆ. ಟೊಮೆಟೊ ಸಸಿ ನೋಡಿ, ಎಲ್ಲನೂ ಚೆನ್ನಾಗಿ ಬಂದಿದೆ. ಇವೆಲ್ಲ ಬ್ಯಾಡಿಗೆ ಮೆಣಸು, ಇದು ಮೂಲಂಗಿ. ತುಂಬ ಖುಷಿ ಆಗ್ತಾಯಿದೆ. ನನಗಂತೂ ನೀರು ಹಾಕೋಕ್ಕೂ ಹೋಗೋಕ್ಕಾಗ್ತಾ ಇರಲಿಲ್ಲ. ನಾನು ಬೀಜ ಎಲ್ಲ ಹಾಕಾದ್ಮೇಲೆ ಎರಡೇ ದಿನದಲ್ಲಿ ಹುಷಾರು ತಪ್ಪಿಟ್ಟೆ. ಆಮೇಲೆ ಏನಪ್ಪ ಮಾಡೋದು ಅಂತೇಳಿ ನೋಡ್ತಾ ಇದ್ದೆ. ನೋಡಿ, ಇಲ್ಲಿ ಬ್ಯಾಡಿಗೆ ಮೆಣಸು ಕೂಡ ಎಷ್ಟೊಂದು ಸಸಿ ಬಂದಿದೆ. ದೊಡ್ಡ ಆದಮೇಲೆ ಎಲ್ಲ ಬೇರೆ ಕಡೆ ನೆಡಬೇಕು. ಇದನ್ನು ಒಂದೇ ಕಡೆ ಬೀಜ ಹಾಕಿದ್ದೆ, ಈಗ ಚೆನ್ನಾಗಿ ಎಲ್ಲ ಸಸಿ ಬಂದಿದೆ. ತುಂಬ ಖುಷಿ ಆಗುತ್ತೆ. ನೀರು ಹಾಕೋಕ್ಕೆ ಬರೋಕ್ಕೂ ಆಗ್ತಾಯಿರಲಿಲ್ಲ. ನೀರು ಕೂಡ ನನ್ನ ಹತ್ರ 3 ದಿವಸ ಹಾಕೋಕ್ಕಾಗ್ದಿದ್ದಾಗ ದೇವರೇ ಹಾಕಿಬಿಟ್ಟ. 3 ದಿವಸ ಮಳೆ ಬಂತು. ಮಳೆ ಬಂದಿರೋದ್ರಿಂದ ನನಗೆ ನೀರು ಹಾಕೋದು ಬೇಕಾಗಿರಲಿಲ್ಲ. ಮಳೆ ಕಡಿಮೆ ಆಗ್ತಿದ್ದಂಗೆ ನಾನು ಕೂಡ ಹುಷಾರಾಗ್ಬಿಟ್ಟೆ.
ಬಹಳ ದಿನಗಳ ನಂತರ ನೋಡಿ ಒಳ್ಳೆ ಮಳೆ ಸುರಿತಾ ಇದೆ. ಗಿಡಗಳೆಲ್ಲ ರೀಪಾಟ್ ಮಾಡಿದೆ ಅಂತೇಳಿ ನೋಡಿ ಒಳ್ಳೆ ಮಳೆ ಸುರಿತಾ ಇದೆ. ಗಿಡ ಕಟ್ ಮಾಡಿದ್ದೆಲ್ಲ ಚೆನ್ನಾಗಿ ಚಿಗುರ್ಕೊಂಡು ಬಂದಿದೆ.
ರೀಪಾಟ್ ಮಾಡಿ ಒಂದು ವಾರದಲ್ಲೇ ಲಿಲ್ಲಿ ಪ್ಲ್ಯಾಂಟ್ಸಲ್ಲೆಲ್ಲ ಹೂ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಹಾಗೆಯೇ ಮಲ್ಲಿಗೆ ಗಿಡನೂ ಅಷ್ಟೇ ಚೆನ್ನಾಗಿ ಚಿಗುರ್ಬಿಟ್ಟು ಚಿಗುರಿನ ಜೊತೆಯಲ್ಲಿಯೇ ಮೊಗ್ಗೆ ಕೂಡ ಆಗಿಬಿಟ್ಟಿದೆ. ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಗಿಡದಲ್ಲೂ ಕೂಡ ಹೂ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಹುಷಾರಾದೆ. ದೇವರ ಅನುಗ್ರಹ ಹಾಗೆ ತಾಯಿ ತಂದೆಯ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ತುಂಬ ಬೇಗ ನಾನು ಹುಷಾರಾದೆ. ಹಸ್ಬೆಂಡ್ ಕೂಡ ನನ್ನ ತುಂಬ ಕೇರ್ ಮಾಡಿದ್ರು. ಡಾಕ್ಟರ್ ಹತ್ರ ಎಲ್ಲ ಕರ್ಕೊಂಡೋಗಿ ಹಸ್ಬೆಂಡ್ ಮತ್ತು ಮಕ್ಕಳು ಕೂಡ ತುಂಬಾ ಕೇರ್ ಮಾಡಿದ್ರು. ಇದೆಲ್ಲ ಕಾರಣದಿಂದ ಬೇಗನೆ ಹುಷಾರಾಗಿ ನೋಡಿ ಈಗ ನನ್ನ ಕೈ ತೋಟ ರೆಡಿ ಮಾಡುವಷ್ಟು.
ಹರ್ಷಿ, ನಿಂಗೆ ಟೈಮ್ ಆಗುತ್ತೆ ಹೆಂಗೆ?
ಆ?
ಟೈಮ್ ಅಂತ ನಿಂಗೆ?
ಹೌದು.
ನಾನು ಸೆಕೆಂಡ್ ಟ್ರಿಪ್ ಇದು. ಫಸ್ಟ್ ಟ್ರಿಪ್ ಅಕ್ಕನ ಕರ್ಕೊಂಡು ಬಂದೆ, ಸೆಕೆಂಡ್ ಟ್ರಿಪ್ಪಿಗೆ ನೀನು ಕರ್ಕೊಂಡು ಹೋಗ್ತೀನಿ. ಆದರೆ ಹಾರ್ನ್ ಹಾಕೋದೆಲ್ಲ ಕಷ್ಟ ನನಗೆ. ಸಿಗ್ನಲ್ ಹಾಕೊಂಡು ಹಾರ್ನ್ ಹಾಕೋದೆಲ್ಲ ಕಷ್ಟ, ಬೆರಳಲ್ಲಿ ನೋವು ರಾಶಿ. ಇವತ್ತು 2 ವಾರದ ಮೇಲೆ ಫಸ್ಟ್ ಟೈಮ್ ಗಾಡಿ ತೆಗೆದಿದ್ದೀನಿ. ಡಾಕ್ಟ್ರು ಒಂದು ತಿಂಗಳ ಬೇಡ ಓಡಿಸೋದು ಅಂತಿದ್ರು. ಆದರೂ ನೋಡುವ ಮಕ್ಕಳಿಗೆ. ಇವತ್ತು ಹಸ್ಬೆಂಡ್ ಕೂಡ ಮನೇಲಿ ಇರಲಿಲ್ಲ, ಅದಕ್ಕೆ ನಾನೇ ಗಾಡಿ ತಗೊಂಡು ಬಂದೆ.
ಏ, ಬಸ್ ಡ್ರೈವರು.
ಹಾಂ.
ಅಲ್ಲಿ ಬಸ್ ಡ್ರೈವರ್ ಇದೆ ನಂಗೆ ಸ್ಕೂಲ್ದು ಇಬ್ರು.
ಅಲ್ಲೇ ಇದ್ವಾ?
ಹಾ.
ನಿಮಗೆ ಸ್ಕೂಲಿದೆ ಬಸ್ಸಾ?
ಹಾ.
ಚಳಿ ಅಲ್ದ, ಸ್ವೆಟ್ರ್ ಹಾಕ ಬರತ್ತೆ.
ಇಲ್ಲ.
ಚಳಿ ಇದ್ರೆ ಫಾಸ್ಟ್ ಓಪನ್ ಆಗ್ತದೆ ಕೈ.
ಇವಾಗ ಗಾಡಿ ಕೂಡ ಓಡಿಸುವಷ್ಟು ಹುಷಾರಾಗಿದ್ದೀನಿ, ತುಂಬ ಖುಷಿ ಆಗುತ್ತೆ. ನನಗಂತೂ ಅನಿಸುತ್ತೆ, ನನ್ನ ಚಾನಲಲ್ಲಿ ಒಬ್ಬರು ಬಂದು ಬಂದು ನಿಮ್ಮ ಹತ್ರ ದುಡ್ಡಿದೆ, ನಿಮ್ಮ ಹತ್ರ ಹಾಗಿದೆ ಹೀಗಿದೆ ಅಂತೇಳಿ ಯಾವಾಗಲೂ ಕಮೆಂಟ್ ಹಾಕ್ತಾ ಇರ್ತಾರೆ, ಪ್ರತಿಮಾ KV ಅಂತೇಳಿ. ಬಹುಶಃ ಅವ್ರದ್ದೇ ಕಣ್ಣೇನಾದರೂ ಬಿದ್ದಿದೆಯೇನೋ ಅಂತ ಅನಿಸುತ್ತೆ ನನಗೆ. ಅದಕ್ಕೋಸ್ಕರನೇ ಹೀಗೆ ಆಗ್ತಿದೆಯೋ ಏನೋ ಅಂತ. ಅವ್ರಿಗೆ ಯಾಕೋ ಪಾಪ ಗೊತ್ತಿಲ್ಲ, ನನ್ನನ್ನು ನೋಡ್ರೆ ತುಂಬ ಹೊಟ್ಟೆ ಉರಿ ಆಗುತ್ತೆ. ಅವ್ರ ಹೊಟ್ಟೆ ಉರಿಗೇನೆ ಈ ಥರ ಆಗತ್ತೇನೋ ಅಂತ ನನಗೆ ಅನಿಸ್ತಾ ಇದೆ.
ಕೆಲವರು ಎಷ್ಟು ವಿಚಿತ್ರ ಜನರು ಇರ್ತಾರಪ್ಪ ಅಂತಂದರೆ ನಗು ಬರುತ್ತೆ. ನಮ್ಮ ಹತ್ರ ದುಡ್ಡು ಜಾಸ್ತಿ ಇದೆ ಅಂತೆ, ಅದಕ್ಕೆ ನಮಗೆ ಅದರ ಬೆಲೆನೇ ಗೊತ್ತಿಲ್ಲಂತೆ. ದುಡ್ಡು ಹೇಗಪ್ಪ ಬರುತ್ತೆ ನೋಡಿ, ಇಲ್ಲೊಂದು ಮರ ನೆಟ್ಟಿದ್ದೀವಿ ನಾವು. ಈ ಮರ ಅಲ್ಲಾಡಿಸಿದ್ರೆ ದುಡ್ಡು ಬೀಳ್ತಾ ಇರುತ್ತೆ ಅನ್ಸುತ್ತೆ ಅವ್ರು ಹೇಳೋ ಪ್ರಕಾರ. ಇಲ್ಲಿ 2 ಮರ ಇದೆಯಲ್ಲ, ಇದನ್ನ ಅಲ್ಲಾಡಿಸ್ದಂಗೆಲ್ಲ ದುಡ್ಡು ಬೀಳುತ್ತೆ. ನಮಗೆ ಅದಕ್ಕೆ ಬೆಲೆನೇ ಗೊತ್ತಿಲ್ಲ. ನಮ್ಗೆ ಯಾರೂ 1 ರೂಪಾಯಿ ಕೊಟ್ಟಿಲ್ಲ. ನಮಗೆ ದುಡ್ಡಿನ ಬೆಲೆ ಗೊತ್ತಿಲ್ಲದೆ ಇರೋದಕ್ಕೆ ನಾವು ಕಷ್ಟಪಡ್ತೀವಿ, ಖರ್ಚು ಮಾಡ್ತೀವಿ ಅಷ್ಟೇ. ನನ್ನನ್ನು ಪ್ರತಿದಿನ ವಿಡಿಯೋದಲ್ಲಿ ನೋಡುವವರಿಗೆ ಗೊತ್ತಿರುತ್ತೆ, ಇವರಂತೂ ನೋಡ್ತಾರೆ, ಎಲ್ಲ ವಿಡಿಯೋ ನೋಡ್ತಾರೆ. ಆವಾಗವಾಗ ಬಂದು ಪಾಪ ಹೊಟ್ಟೆ ಉರಿ ಬ್ಯಾಡ್ ಕಮೆಂಟ್ ಹಾಕಿ ಹೋಗ್ತಾರೆ. ನನಗೆ ಎಷ್ಟೋ ಸರಿ ಏನಾದರೂ ಆದಾಗ ಅನಿಸುತ್ತೆ, ಕಣ್ಣು ಬಿದ್ದಿದ್ದು ಅವ್ರದ್ದೇ ಇರಬೇಕು ಅಂತೇಳಿ. ಕೆಲವ್ರ ಹತ್ರ ಕೆಲಸ ಮಾಡೋಕ್ಕೂ ಆಗಲ್ಲ, ಇನ್ನೊಬ್ರು ಮಾಡೋದು ನೋಡೋಕ್ಕೂ ಆಗಲ್ಲ, ಅದು ಅವ್ರ ಕಷ್ಟ. ಯಾರಿಗೂ ದುಡ್ಡು ಮೇಲಿಂದ ಬೀಳಲ್ಲ ಅಥವಾ ಯಾವುದು ದುಡ್ಡಿನ ಮರದಿಂದ ಬೀಳಲ್ಲ. ನಾವು ಎಷ್ಟು ಕಷ್ಟಪಡ್ತೀವಿ, ಎಷ್ಟು ಶ್ರಮ ಪಡ್ತೀವಿ ನೋಡಿ, ಅದಕ್ಕೆ ತಕ್ಕಂತೆ ನಮಗೆ ಫಲ ಸಿಗತ್ತೆ. ಕೆಲವರಿಗೆ ಕಷ್ಟಪಟ್ಟರು ಕೆಲವೊಮ್ಮೆ ಫಲ ಸಿಗಲ್ಲ. ದೇವರ ಅನುಗ್ರಹ ಕೂಡ ಬೇಕಾಗತ್ತೆ, ಹಿರಿಯರ ಆಶೀರ್ವಾದ ಕೂಡ ಇರಬೇಕಾಗತ್ತೆ, ಜೊತೆಗೆ ನಮ್ಮ ಶ್ರಮ ಕೂಡ ಅಷ್ಟೇ ಇರಬೇಕಾಗತ್ತೆ. ನೋಡಿ, ನಾನು ಆರಾಮಿಲ್ಲದೆ ಎಷ್ಟು ಒದ್ದಾಡಿದ್ದೀನಿ, ಆದರೂ ಕೂಡ 2 ದಿವಸದಲ್ಲಿ ನಾನು ಎದ್ದು ಎಲ್ಲ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕೆ ಹೇಳಿ? ನಮಗೆ ಜವಾಬ್ದಾರಿ ಇರುತ್ತೆ, ಹಾಗೆ ಕರ್ತವ್ಯ ಕೂಡ ಮಾಡಲೇಬೇಕಾಗತ್ತೆ.
ಈ ಥರ ಜನರು ನೋಡ್ರೆ ನಗು ಬರುತ್ತೆ. ನಾನು ಇಡೀ ಮನೆ ಕೆಲಸ ನಾನೇ ಮಾಡ್ಕೋತೀನಿ, ಹಾಗೆ ಗಾರ್ಡನಿಂಗ್ ಕೆಲಸ ಮಾಡ್ಕೋತೀನಿ, ಎಲ್ಲನೂ ಆಲ್ಮೋಸ್ಟ್ ನಾನೇ ಮಾಡ್ಕೋತೀನಿ. ಹಸ್ಬೆಂಡ್ ಕೂಡ ಪಾಪ ಆಫೀಸ್ ಕೆಲಸ ಅಂತೇಳಿ ಎಷ್ಟೊಂದು ಮಾಡ್ತಾರೆ. ನಾವು ಎಷ್ಟು ಒದ್ದಾಡ್ತೀವಿ, ಎಷ್ಟು ಕಷ್ಟಪಡ್ತೀವಿ ಅನ್ನೋದು ಗೊತ್ತಿಲ್ಲದಿದ್ದವರಿಗೆ ಅದ್ರ ಬೆಲೆ ಗೊತ್ತಿಲ್ಲ ಅಷ್ಟೇ. ದುಡ್ಡಿನ ಬೆಲೆ ಏನಂತ ನಮಗೆ ಗೊತ್ತು. ನಮ್ಗೆ ಯಾರು 1 ರೂಪಾಯಿ ಕೊಟ್ಟಿಲ್ಲ, ನಾವೇ ಕಷ್ಟಪಟ್ಟು ದುಡ್ದು ಇವತ್ತು ಈ ಸ್ಥಿತಿ ಬಂದಿದ್ದೀವಿ. ಹಾಗಂತ ನಾವೇನು ಶ್ರೀಮಂತರಲ್ಲ, ಅಷ್ಟೊಂದು ದುಡ್ಡಿದೆ ಅಂತ ಹೇಳ್ಕೊಳಕ್ಕೆ. ನಾವು ಮಿಡ್ಲ್ ಕ್ಲಾಸ್ ಅಷ್ಟೇ. ಕೆಲವ್ರು ತಿಳ್ಕೊಂಡಿರ್ತಾರೆ ಅಷ್ಟೇ ನಾವು ತುಂಬ ಶ್ರೀಮಂತರು ಅಂತೇಳಿ. ನಾವೇನು ಶ್ರೀಮಂತರಲ್ಲ, ನಮಗೆ ಊರಿಂದನೂ ಏನೂ ಹಣ ಬರಲ್ಲ, ನಾವಿಲ್ಲೇ ಕಷ್ಟಪಟ್ಟು ದುಡಿತೀವಿ. ನಾವು ಈ ಆಫೀಸ್ ಕಟ್ಕೊಳ್ಳುವಾಗಲೂ ಕೂಡ ಎಷ್ಟು ಕಷ್ಟಪಟ್ಟಿದ್ದೀವಿ, ಎಷ್ಟು ಕನಸು ನಮ್ಮದಾಗಿತ್ತು ನಿಜ. ಹಸ್ಬೆಂಡ್ ಎಷ್ಟು ಶ್ರಮ ಪಡ್ತಾರೆ ಅದು ನಮಗೆ ಗೊತ್ತು. ಎಷ್ಟೋ ರಾತ್ರಿ ಪಾಪ ಅವರು ನಿದ್ದೆ ಮಾಡಿರಲ್ಲ, ನಾನು ಕೂಡ ಎಷ್ಟೋ ರಾತ್ರಿ ನಿದ್ದೆ ಮಾಡಿರಲ್ಲ. ಇದೆಲ್ಲ ಗೊತ್ತಿದ್ರೆ ಮಾತ್ರ ದುಡ್ಡಿನ ಬೆಲೆ ಗೊತ್ತಿರತ್ತೆ ಅಷ್ಟೇ. ಆಡೋಕ್ಕೆ ಬಂದು ಯಾರಿಗೋ ಬಂದು ಸುಮ್ಮನೆ ಕಮೆಂಟ್ ಹಾಕೋಗೋದಕ್ಕೆ ಎಷ್ಟೊತ್ತಿನ ಕೆಲಸ ಅಲ್ಲ. ಮದುವೆ ಆದ ಹೊಸದ್ರಲ್ಲಿ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ. ಚಿಕ್ಕ ಮನೆಯಲ್ಲಿದ್ವಿ ನಾವು, ಪುಟ್ಟ ಮನೆಯಲ್ಲಿದ್ವಿ. ನೀರು ಬರೋದು ಕೂಡ ತುಂಬ ಕಷ್ಟ ಇರ್ತಿತ್ತು. ಪ್ರತಿಮಾ ಅವರೇ, ಬಹುಶಃ ನಿಮಗೆ ಮಾಡೋದಕ್ಕೆ ಬೇರೆ ಏನೂ ಕೆಲಸ ಇಲ್ಲ ಅಂತ ಅನ್ಕೋತೀನಿ, ಅದಕ್ಕೆ ಬಂದು ಬಂದು ವಿಡಿಯೋ ನೋಡಿ ಕಮೆಂಟ್ ಹಾಕ್ತಾ ಇರ್ತೀರ. ನೀವು ಕಷ್ಟಪಟ್ಟು ದುಡೀರಿ, ಖರ್ಚು ಮಾಡಿ, ಯಾರು ಬೇಡ ಅಂತ ಹೇಳ್ತಾರೆ. ನೀವು ಕಷ್ಟಪಟ್ಟು ದುಡ್ದು ಚೆನ್ನಾಗಿ ದುಡ್ದು ಖರ್ಚು ಮಾಡಿ, ಬೇಕಾಗಿದ್ದೆಲ್ಲ ತಗೊಳ್ಳಿ. ನಾವೇನು ಬಂದು ನಾವು ಹೊಟ್ಟೆ ಉರ್ಕೊಂಡು ಅದು ತೊಗೊಂಡ್ರ ಇದು ತೊಗೊಂಡ್ರ ಹಾಗೆ ಮಾಡಿದ್ರ ಹೀಗೆ ಮಾಡಿದ್ರ ಅಂತ ಖಂಡಿತ ಕೇಳೋಕ್ಕೆ ಹೋಗಲ್ಲ. ಎಲ್ಲರೂ ಚೆನ್ನಾಗಿದ್ದರೆ ತುಂಬ ಒಳ್ಳೇದಲ್ವ? ಎಲ್ಲರೂ ಕಷ್ಟಪಟ್ಟು ದುಡ್ದು ಚೆನ್ನಾಗಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಮ್ಮ ದೇಶನೇ ಅಲ್ವಾ ಅಭಿವೃದ್ಧಿ ಆಗೋದು. ನಿಂದಕರು ಇರಬೇಕು, ನಿಂದಕರು ಇದ್ರೇ ತುಂಬ ಒಳ್ಳೆಯದು. ನಿಂದೆ ಮಾಡೋರು ಇದ್ದಷ್ಟು ನಾವು ಇನ್ನೂ ಬೆಳಿತೀವಿ, ಇನ್ನೂ ಮಾಡಬೇಕು ಅನ್ನೋ ಛಲ ಬರುತ್ತೆ. ನಿಂದೆ ಮಾಡೋರೇ ಇಲ್ಲ ಅಂದಾಗ ನಮಗೂ ಅಷ್ಟು ಇದಿರಲ್ಲ. ನಿಮ್ಮಂಥವ್ರು ಇರಲೇಬೇಕು. ನಿಮ್ಮಂಥ ಕಾಲೆಳೆಯುವವರು ಎಷ್ಟು ಇರ್ತೀರ ನೋಡಿ, ಅಷ್ಟು ನಾವು ಇನ್ನೂ ಮೇಲೆ ಬರ್ತೀವಿ, ನಿಜ ಹೇಳ್ತೀನಿ. ಆವಾಗ ನಮಗೂ ಒಂದು ಚಾಲೆಂಜಿಂಗ್ ಇರುತ್ತೆ, ಮಾಡಬೇಕು, ನಾವು ಇನ್ನೂ ಮಾಡಿ ತೋರಿಸ್ಬೇಕು, ಇನ್ನೂ ಅವ್ರ ಹೊಟ್ಟೆ ಉರಿಸ್ಬೇಕು ಅಂತೇಳಿ. ನೀವು ಎಷ್ಟು ಹೊಟ್ಟೆ ಉರ್ಕೋತೀರ ನೋಡಿ, ಅಷ್ಟು ಹೊಟ್ಟೆ ಉರ್ಸೋಕೆ ನಾವು ಕೂಡ ರೆಡಿಯಾಗಿರ್ತೀವಿ. ನಾಯಿ ಬೊಗಳದ ಮಾತ್ರಕ್ಕೆ ದೇವಲೋಕ ಏನೂ ಹಾಳಾಗಲ್ಲ. ನಾಯಿ ಬೊಗಳ್ತಾನೇ ಇರುತ್ತೆ, ಅದ್ರ ಕೆಲಸ ಬೊಗಳೋದೇ ಆಗಿರುತ್ತೆ, ಏನು ಮಾಡೋಕ್ಕಾಗಲ್ಲ. ನಾವು ಪಟ್ಟಿರೋ ಶ್ರಮಕ್ಕೆ ಭಗವಂತ ಪ್ರತಿಫಲ ಕೊಟ್ಟೇ ಕೊಡ್ತಾನೆ. ನಾವು ಯಾರಿಗೂ ಅನ್ಯಾಯ ಮಾಡಿ ಮೋಸ ಮಾಡಿ ಎಲ್ಲಿಂದನೂ ಹಣ ಕದ್ಕೊಂಡು ಬಂದು ಏನೂ ಮಾಡಿಲ್ಲ, ಅಥವಾ ಎಲ್ಲೋ ದರೋಡೆ ಮಾಡಿಕೊಂಡು ಹಣ ತಂದ್ಕೊಂಡು ನಾವು ಏನು ತಗೊಂಡಿಲ್ಲ, ಆಯಿತಾ? ನಿಮಗೆ ಇದನ್ನ ಹೇಳಬೇಕಾಗಿತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ತುಂಬ ವಿಡಿಯೋದಲ್ಲಿ ಬಂದು ಬಂದು ಹೇಳ್ತಿದ್ರೆ ನಾನು ಬೇಡ ಸಾಯ್ಲಿ ಅಂತೇಳಿ ಕಮೆಂಟ್ನ ಡಿಲೀಟ್ ಮಾಡ್ತಾನೆ ಇದ್ದೆ. ಯಾಕೆ ಕಮೆಂಟಿಗೆ ರಿಪ್ಲೈ ಕೊಡಲ್ಲ ಕೊಡಲ್ಲ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ರಿಪ್ಲೈ ಕೊಡೋಣ ಅನಿಸ್ತು. ಅದ್ರ ಜೊತೆಗೆ ನನಗೂ ಒಳ್ಳೆಯದಾಯಿತು. ಇಂಥ ವಿಡಿಯೋಕ್ಕೆ ಇಂಥ ಕಮೆಂಟ್ಗಳು ನನಗೆ ಯಾವುದೂ ಸಿಗ್ತಾನೆ ಇರಲಿಲ್ಲ. ನನಗೆ ಎಲ್ಲ ತುಂಬ ಒಳ್ಳೆ ಜನರು ನನ್ನ ವಿಡಿಯೋ ನೋಡೋರು ಆಲ್ಮೋಸ್ಟು. ಈ ಥರ ಎಲ್ಲ ಬಂದು ಮಳ್ಮಳ್ಳು ಕಮೆಂಟ್ ಹಾಕುವಂಥ ಮಳ್ಳು ಜನ ಯಾರೂ ಇಲ್ಲ. ಆಲ್ಮೋಸ್ಟ್ ಗಾಯತ್ರಿ ಹಾಬೀಸಲ್ಲಿ ಇರುವವರೆಲ್ಲ ತುಂಬ ಒಳ್ಳೆ ಜನ, ನಿಜವಾಗ್ಲೂ ಹೇಳ್ತೀನಿ. ಎಷ್ಟೊಂದು ಜನರ ಪರಿಚಯ ಆಗಿದೆ, ಎಷ್ಟೊಂದು ಒಳ್ಳೊಳ್ಳೆ ಜನ ಸಿಕ್ಕಿದ್ದಾರೆ. ಇಂಥ ಒಂದೊಂದು ಕೆಟ್ಟ ಹುಳಗಳಿದ್ದರೆ ನಮಗೇನು ಬೇಜಾರಿಲ್ಲ, ಇರಬೇಕಾಗತ್ತೆ ಇಂಥವರು ಕೂಡ. ಹೈಸ್ಕೂಲಲ್ಲಿ ಓದಿದ ನೆನಪು, ಹಿಂದಿಯಲ್ಲಿ ಒಂದು ಹಾಡಿದೆ, ನಿಂದಕನಿಯರೇ ರಕ್ಕಿಯೇ ಅಂಕನು ಕುಟಿ ಚವಾಯ್ ಬಿನ ಪಾನಿ ಸಾಬೂನು ಬಿನ ನಿರ್ಮಲ ಕರೆ ಸುಬಾಯ್. ನಿಂದಕರನ್ನ ಮನೆ ಅಂಗಳದಲ್ಲೇ ಇಟ್ಕೋಬೇಕಂತೆ, ಮನೆ ಮಾಡಿಕೊಟ್ಟು. ನಿಂದಕನಿಯರೇ ರಕ್ಕಿಯೇ ಅಂಕನು ಕುಟಿ ಚವಾಯ್ ಬಿನ ಪಾನಿ ಸಾಬೂನು ಬಿನ ನಿರ್ಮಲ ಕರೆ ಸುಬಾಯ್. ಅವರು ಸಾಬೂನು ಹೇಗೆ ನಮ್ಮನ್ನು ಕ್ಲೀನ್ ಮಾಡತ್ತೋ ಹಾಗೆ ಕ್ಲೀನ್ ಮಾಡ್ತಾರೆ, ನಮಗೊಂದು ಛಲ ಬರೋ ಥರ ಮಾಡ್ತಾರೆ. ಇನ್ನೂ ಚೆನ್ನಾಗಿ ಬೆಳಿಬೇಕು ಅವ್ರ ಮುಂದೆ ಅನ್ನೋ ಒಂದು ಹುಮ್ಮಸ್ಸು ಬರುತ್ತೆ ನಮಗೆ. ಹೊಟ್ಟೆ ಉರಿ ಮಾಡ್ಕೊಳ್ಳೋರು ಎಷ್ಟು ಇರ್ತಾರೆ ನೋಡಿ, ಅದು ಅವರಿಗೇನೆ, ಬೇರೆ ಯಾರಿಗೂ ಏನೂ ಆಗಲ್ಲ. ಎಷ್ಟು ಉರ್ಕೋತೀರಾ ಅಷ್ಟೇ ಹಾಳಾಗ್ತೀವಿ ಅಷ್ಟೇ. ನಾವು ಇನ್ನೊಬ್ಬರನ್ನ ಹಾಳು ಮಾಡೋಕ್ಕೆ ಹೋಗ್ಬೇಕು ಅಂತ ಹೋದಾಗ ನಾವೇ ಹಾಳಾಗೋದು ನೋಡಿ. ನಾಲ್ಕು ಬೆರಳು ನಮಗೆ ತೋರಿಸ್ತಾ ಇರುತ್ತೆ, ಒಂದು ಬೆರಳು ಇನ್ನೊಬ್ರಿಗೆ ತೋರಿಸಿದಾಗ. ಅದನ್ನ ನೆನ್ಪಿಟ್ಕೊಳ್ಳಿ ಪ್ರತಿಮಾ ಅವರೇ. ಮತ್ತೆ ಮತ್ತೆ ಬಂದು ಹೇಳಿದ್ರೆ ಅದು ನಿಮ್ಮ ಹಣೆ ಬರ, ನನ್ನ ಹಣೆ ಬರ ಅಲ್ಲ ಅದು. ದುಡ್ಡಿನ ಬೆಲೆನ ನಾನು ನಿಮ್ಮ ಹತ್ರ ತಿಳ್ಕೊಬೇಕಾ ಪ್ರತಿಮಾ ಅವರೇ? ಮೊದಲು ನೀವು ತಿಳ್ಕೊಳ್ಳಿ ಸಮಯದ ಬೆಲೆನ. ಸುಮ್ಮನೆ ಹೋಗಿ ಏನೇನೋ ಮಳ್ಳು ಕಮೆಂಟ್ ಹಾಕೋದಕ್ಕೆ ಅಷ್ಟು ಸಮಯ ಹಾಳು ಮಾಡೋ ಬದಲು ಶ್ರಮಪಟ್ಟು ದುಡೀರಿ. ಆವಾಗ ನೀವು ಕೂಡ ಚೆನ್ನಾಗಿ ದುಡಿಬೋದು, ಚೆನ್ನಾಗಿ ದುಡ್ಡು ಮಾಡ್ಬೋದು, ಚೆನ್ನಾಗಿ ಮಜಾ ಮಾಡಬೇಕು ಆಯಿತಾ? ನೀವು ಚೆನ್ನಾಗಿ ಮಜಾ ಮಾಡಿ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಮೊದಲು ಸಮಯದ ಬೆಲೆನ ತಿಳ್ಕೊಳ್ಳಿ, ಆಮೇಲೆ ನಮಗೆ ದುಡ್ಡಿನ ಬೆಲೆ ಗೊತ್ತಿದೆಯಾ ಇಲ್ವೋ ಅನ್ನೋದನ್ನು ಮಾತಾಡೋಕ್ಕೆ ಕಲೀರಿ. ನಮಗೆ ಸಮಯದ ಬೆಲೆ ಗೊತ್ತಿರೋದ್ರಿಂದನೇ ನಮಗೆ ಹೇಗೆ ದುಡಿಬೇಕು ಅನ್ನೋದು ಕೂಡ ಗೊತ್ತು. ಯಾರು ಸಮಯಕ್ಕೆ ಮಹತ್ವ ಕೊಡ್ತಾರೆ ನೋಡಿ, ಅವ್ರ ಜೀವನದಲ್ಲಿ ಚೆನ್ನಾಗಿ ದುಡಿತಾರೆ. ಸಮಯಕ್ಕೆ ಬೆಲೆ ಕೊಡದಿರೋರು ಸುಮ್ಮನೆ ಹೋಗಿ ಟೈಮ್ ಹಾಳು ಮಾಡ್ತಾರಲ್ಲ, ಎಲ್ಲೆಲ್ಲೋ ಹೋಗಿ ಬ್ಯಾಡ್ ಕಮೆಂಟ್ ಹಾಕಿ ಬೇರೆಯವ್ರನ್ನ ನೋಯಿಸೋದಕ್ಕೆ ಅಂತ ಹೋಗ್ತಾರಲ್ಲ, ಅವರಿಗೆ ದುಡ್ಡಿನ ಬೆಲೆನೂ ಗೊತ್ತಿರಲ್ಲ, ಸಮಯದ ಬೆಲೆನೂ ಗೊತ್ತಿರಲ್ಲ. ಎರಡು ಯಾರಿಗೆ ಸಮಯದ ಬೆಲೆ ಗೊತ್ತಿರಲ್ಲ ನೋಡಿ, ಅವರಿಗೆ ದುಡ್ಡಿನ ಬೆಲೆ ಕೂಡ ಗೊತ್ತಿರಲ್ಲ. ನಿಮಗೆ ಎರಡು ಬೆಲೆ ಗೊತ್ತಿಲ್ಲ ಅಂತ ಅಂದ್ಕೋತೀನಿ ನಾನು. ಯಾಕೆ ಅಂದರೆ ಸುಮ್ಮ ಸುಮ್ಮನೆ ಬಂದು ಈ ಥರ ಮಳ್ಮಳ ಕಮೆಂಟ್ ಮಾಡ್ತಿರಲ್ಲ, ಅಷ್ಟು ಸಮಯ ಹಾಳು ಮಾಡೋ ಬದಲು ಚೆನ್ನಾಗಿ ದುಡೀರಿ. ಆವಾಗ ನೋಡಿ ನೀವು ಕೂಡ ಚೆನ್ನಾಗಿ ಮೇಲೆ ಬರ್ತೀರ. ನಿಮಗೆ ದುಡ್ಡಿನ ಬೆಲೆ ನಿಜ ಗೊತ್ತಿಲ್ಲ, ಯಾಕೆಂದರೆ ನಮ್ಗೆ ಅದ್ರ ಬೆಲೆ ಗೊತ್ತು. 99 ರೂಪಾಯಿಗೆ 1 ರೂಪಾಯಿ ಸೇರಿದ್ರೇ 100 ರೂಪಾಯಿ ಆಗುತ್ತೆ. ಯಾರು 99 ರೂಪಾಯಿ ಕೊಟ್ಟರೆ 100 ರೂಪಾಯಿ ಐಟಮ್ನ ಕೊಡಲ್ಲ, 1 ರೂಪಾಯಿ ಕೊಡಿ ಅಂತಲೇ ಕೇಳ್ತಾರೆ. ಅಷ್ಟು ನೆನ್ಪಿಟ್ಕೊಳ್ಳಿ ಆಯಿತಾ? ಬರೀ ಸುಮ್ಮನೆ ಯಾರ್ದೋ ಕಾಲು ಎಳಿಯೋಕ್ಕೆ ಹೋಗಿ ಸುಮ್ಮನೆ ನಿಮ್ಮ ಮರ್ಯಾದೆನ ಯಾಕೆ ನೀವು ಕಳ್ಕೊತೀರಾ? ನಿಮಗೆ ಬೆಲೆ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಾಗತ್ತೆ ನಿಮ್ಮ ಕಮೆಂಟ್ ನೋಡಿದಾಗ್ಲೇ. ಬೇಡ ಅಂತೇಳಿ ಆವಾಗ ಆವಾಗ ಡಿಲೀಟ್ ಮಾಡ್ತಾನೆ ಇರ್ತೀನಿ. ಮತ್ತೆ ಮತ್ತೆ ಬಂದು ಸುಮ್ಮನೆ ಕಮೆಂಟ್ ಮಾಡಿ ಟೈಮ್ ವೇಸ್ಟ್ ಮಾಡ್ತಿರಲ್ಲ. ಟೈಮ್ ವೇಸ್ಟ್ ಮಾಡೋದನ್ನ ಇನ್ನು ಮುಂದೆ ಮಾಡೋಕ್ಕೆ ಹೋಗಬೇಡಿ. ಸಮಯಕ್ಕೆ ಮಹತ್ವ ಕೊಡೋದನ್ನು ಮೊದಲು ಕಲ್ತ್ಕೊಳ್ಳಿ ಪ್ರತಿಮಾ ಅವರೇ. ಒಂದೆರಡು ವರ್ಷದಿಂದ ಇವ್ರದ್ದು ಇದೇ ಥರ ಆಗೋಗಿದೆ. ಅದಕ್ಕೆ ನನಗೆ ಒಂಥರ
ಏನೂ ಅನಿಸೋದೇ ಇಲ್ಲ. ಇವ್ರ ಕಮೆಂಟ್ ಬಂತು ಅಂದ ತಕ್ಷಣ ಡಿಲೀಟ್ ಮಾಡಿಬಿಡ್ತೀನಿ ನಾನು, ಅದನ್ನ ಮನಸ್ಸಿಗೆ ತೊಗೊಳಕ್ಕೆ ಹೋಗಲ್ಲ. ಎಲ್ಲ ಥರ ಜನ ಇರ್ತಾರಲ್ವ, ಏನು ಮಾಡೋಕ್ಕಾಗಲ್ಲ. ಐದು ಬೆರಳು ಸಮ ಇರುತ್ತಾ ಇಲ್ಲ, ಒಂದೊಂದು ಬೆರಳು ಒಂದೊಂದು ಥರ ಇರುತ್ತೆ, ಒಂದು ದೊಡ್ಡ ಒಂದು ಸಣ್ಣ ಎಲ್ಲ ಇರುತ್ತೆ. ಹಾಗೆ ಎಲ್ಲ ಥರ ಜನರು ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಅದನ್ನ ಎಲ್ಲ ಮನಸ್ಸಿಗೆ ತಗೊಳ್ಳೋದಲ್ಲ ಅಂತೇಳಿ ಸುಮ್ಮನೆ ಡಿಲೀಟ್ ಮಾಡ್ತಾನೇ ಇದ್ದೆ. ಮತ್ತೆ ಮತ್ತೆ ಬಂದು ರಿಪ್ಲೈ ಕೊಡಲ್ಲ, ಹಾಗಿಲ್ಲ ಹೀಗಿಲ್ಲ ಅಂದಾಗ ಸರಿಯಾಗಿ ರಿಪ್ಲೈ ಕೊಡೋಣ ಅಂತ ಅನ್ನಿಸ್ತು ಈ ಸರಿ ನನಗೆ. ಕೆಲವರು ಇರ್ತಾರೆ, ತಮ್ಮ ಮನೆಯಲ್ಲೇ ಹೆಗ್ಗಣ ಸತ್ತು ಬಿದ್ದು ವಾಸನೆ ಬರ್ತಾ ಇದ್ರೂ ಪಕ್ಕದ ಮನೆಯಲ್ಲಿ ಜಿರಳೆ ಸತ್ತು ಬಿದ್ದಿದೆಯಲ್ಲ ಅಂತೇಳಿ ನೋಡಿ ಹೇಳೋಕ್ಕೆ ಹೋಗ್ತಾರೆ. ಅದೇ ಥರ ಆಯಿತು ಇದು, ಏನೂ ಮಾಡೋಕ್ಕಾಗಲ್ಲ. ಇಂಥವ್ರು ಇರಬೇಕು, ಇಂಥವ್ರು ಇದ್ರೇ ಒಂಥರ ಹುಮ್ಮಸ್ಸು ಬರುತ್ತೆ, ಉತ್ಸಾಹ ಬರುತ್ತೆ, ಇನ್ನೂ ಚೆನ್ನಾಗಿ ಮಾಡಬೇಕು ನಾವು ಅನ್ನೋದು. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.